ಸರ್, ನಾವಿಲ್ಲಿ ಬಂದಿರತಕ್ಕಂಥ ಉದ್ದೇಶ ಕರ್ನಾಟಕದ ಮಂಗಳೂರಿನಲ್ಲಿ ಸೆಂಟ್ ಜೆರೋಸಾ ಸ್ಕೂಲ್ನ ಎದುರುಗಡೆ ವೇದವ್ಯಾಸ ಕಾಮತ್ ಮತ್ತು ಭರತ್ ಶೆಟ್ಟಿ ಶಾಸಕರುಗಳು ಸೇರಿಕೊಂಡು ಶಾಲೆಯ ಶಿಕ್ಷಕಿಯರನ್ನು ಮಾರ್ಗಕ್ಕೆ ಕರೆಸಿ ಅವರಿಗೆ ಇನ್ಸಲ್ಟ್ ಮಾಡಿ ಕ್ರೈಸ್ತ ಶಾಲೆ ಮಿಷನರಿಗಳ ಶಾಲೆಗಳನ್ನು ಬಹಿಷ್ಕಾರ ಮಾಡಬೇಕು, ಯಾರೋ ಕ್ರೈಸ್ತರು ಈ ರೀತಿ ಮಾಡಿದ್ದಾರೆ, ಅವರು ರಾಮನ ಬಗ್ಗೆ ಅವಹೇಳನ ಮಾಡಿದ್ದಾರೆ, ಅವರ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕು, ಸಸ್ಪೆಂಡ್ ಮಾಡಬೇಕು ಅಂತೇಳಿ ಒತ್ತಾಯವನ್ನು ಮಾಡಿ ಬೆಳಗಿಂದ ಸಂಜೆವರೆಗೆ ಶಾಲೆ ಎದುರುಗಡೆ ನಿಂತು ಮಕ್ಕಳನ್ನು ಹೊರಗೆ ಕರೆಸಿ ಮಕ್ಕಳಿಗೆ ಶಿಕ್ಷಕರ ಎದುರಿನಲ್ಲಿ ನೀವು ಬಳೆ ಹಾಕಬಾರ್ದು ಅಂತ ಹೇಳೋಕ್ಕೆ ನೀವು ಯಾರು, ಕುಂಕುಮ ಹಾಕಬಾರ್ದು ಅಂತ ಹೇಳೋಕ್ಕೆ ನೀವು ಯಾರು, ನೀವು ರಾಮನ ಬಗ್ಗೆ ಬೋಧನೆ ಮಾಡ್ತಾ ಇದ್ದೀರಿ, ರಾಮನ ಬಗ್ಗೆ ನೀವು ದೇವರಿಲ್ಲ ಅಂತ ಬೋಧನೆ ಮಾಡ್ತೀರಿ, ಅದು ನೀವು ಯಾರು ಮಾಡ್ತೀರಿ, ನೀವು ಮಿಷನರಿಗಳು ಸೇರಿಕೊಂಡು ಹಿಂದೂ ಸಮಾಜವನ್ನು ಇನ್ಸಲ್ಟ್ ಮಾಡ್ತಾ ಇದ್ದೀರಿ ಅಂತ ಹೇಳಿ ಘೋರವಾದಂಥ ಆಪಾದನೆಯನ್ನು ಮಾಡಿದ್ದಾರೆ. ಮಾತ್ರವಲ್ಲದೆ ಕ್ರೈಸ್ತರು ಮುಸ್ಲಿಮರು ಅವರ ಜೊತೆ ಈ ಕ್ರೈಸ್ತರು ಮತ್ತು ಮುಸ್ಲಿಮರು ಈ ರೀತಿ ಹಿಂದೂಗಳ ಶಾಲೆಗಳಲ್ಲಿ ಮಾತಾಡಿದರೆ ಇದು ಕಟ್ಟಡ ಉಳಿತಿತ್ತ, ಇದು ಶಾಲೆ ಉಳಿತಿತ್ತ ಅಂತ ಹೇಳುವುದನ್ನು ಹೇಳಿದ್ದಾರೆ. ಮತ್ತು ಮತ್ತೆ ಹೇಳಿದ್ದಾರೆ, ನಾವು ಇಬ್ಬರು ಇಲ್ಲಿ ಬಂದಿರತಕ್ಕಂಥದ್ದು ನಾವು ಹಿಂದೂಗಳಾಗಿ ಬಂದಿದ್ದೇವೆ ಹೊರತು ಶಾಸಕರಾಗಿ ಬಂದಿಲ್ಲ ಅಂತ ಮಾತನ್ನು ಹೇಳಿದ್ದಾರೆ. ಮತ್ತು ಹೇಳಿದ್ದಾರೆ, ನನಗೆ ಇವತ್ತು ವಿಧಾನಸಭೆ ಇತ್ತು, ನನಗೆ ವಿಧಾನಸಭೆ ಮುಖ್ಯ ಅಲ್ಲ, ನನಗೆ ನನ್ನ ಹಿಂದುತ್ವ ಮುಖ್ಯ ಅಂತ ಮಾತನ್ನು ಹೇಳಿದ್ದಾರೆ. ನಾವು ಹಿಂದೂಗಳು, ಕ್ರಿಶ್ಚಿಯನ್ಸರು, ಮುಸ್ಲಿಮರು ಅಂತೇಳಿ ಮೂರು ವಿಂಗಡಣೆ ಮಾಡಿ ಒಬ್ಬ ಶಾಸಕರು ಮಾತಾಡಿದ್ದಾರೆ. ಮತ್ತು ಅವರು ಮಾತಾಡಿದಂಥ ಮಾತುಗಳು ಶಿಕ್ಷಕರನ್ನು ಎಷ್ಟು 60 ವರ್ಷಗಳ ಇತಿಹಾಸ ಇರುವಂಥ ಶಾಲಾ ಶಿಕ್ಷಕರನ್ನು, ಸಿಸ್ಟರ್ಗಳನ್ನು ಬೀದಿಗೆ ಕರೆಸಿ ಇವರು ಗೌರವಯುತವಾಗಿ ಕಾಣುವ ಬದಲು ಅವರನ್ನು ಒಂದು ಬೀದಿಯಲ್ಲಿ ನಿಂತು ಅವರನ್ನು ಬೈಯುವುದನ್ನು ಕಂಡಾಗ ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ಕೆಲಸ ಇವತ್ತು ಅವರು ಮಾಡಿದ್ದಾರೆ. ಹಾಗಾಗಿ ಅವರು they are the lower down the dignity of the MLA ಅಂತ ನಾವು ಭಾವಿಸ್ತಾ ಇದ್ದೇವೆ. ಅವರು MLA ಆಗಲಿಕ್ಕೆ ಯೋಗ್ಯತೆ ಇಲ್ಲ ಅವರಿಗೆ. ಆ MLA ಸ್ಥಾನದ ಗೌರವವನ್ನು ಅವರು ಉಳಿಸಿಕೊಳ್ಳಲಿಲ್ಲ, ಚುನಾಯಿತ ಪ್ರತಿನಿಧಿಯ ಗೌರವವನ್ನು ಉಳಿಸಿಕೊಳ್ಳಲಿಲ್ಲ, ಅದರ ಮಾನ ಮರ್ಯಾದೆಯನ್ನು ಹರಾಜು ಮಾಡಿದ್ದಾರೆ. ಹಾಗಾಗಿ ನಮ್ಗೆ ಇನ್ಸಲ್ಟ್ ಆಗಿದೆ. ಹಾಗಾಗಿ ನಾವು procedure of and practice of parliament ಇದರ ಕೌಲ್ ಅಂಡ್ ಶಕ್ದರ್ ಬಗ್ಗೆ ಅವ್ರು ಏನು ಹೇಳಿದ್ದಾರೆ ಅಂದರೆ, complaint made by a person against a member of assembly or a parliament in regard to their conduct as a private individual or a complaints which alleges the professional misconduct are looked into and disposed by a speaker. Procedure for inquiry into conduct of a member ಹೇಗೆ ಮಾಡಬೇಕು ಅಂತ ಹೇಳಿದ್ದಾರೆ. ನಾವು ದಾಖಲೆ ಕೊಡಬೇಕು ಅಂತ ಹೇಳಿದ್ದಾರೆ. ನಾವು ಇವತ್ತು ನಿಮಗೆ ಕಂಪ್ಲೇಂಟನ್ನು ಕೊಡ್ತಾ ಇದ್ದೇವೆ. ಕಂಪ್ಲೇಂಟ್ನ ಜೊತೆಯಲ್ಲಿ ಎಲ್ಲ ಸಿಡಿಗಳು, ಅವರು ಏನೆಲ್ಲ ಕೆಲಸಗಳನ್ನು ಮಾಡಿದ್ದಾರೆ ಅದಕ್ಕೆ ಸಿಡಿಗಳನ್ನು ಕೊಡ್ತಾ ಇದ್ದೇವೆ. ಅವರು ಪ್ರಚೋದನೆ ನೀಡಿದ ಭರತ್ ಶೆಟ್ಟಿ ಅವರು ಹೇಳ್ತಾರೆ, ನಾನು ಇರಲೇ ಇಲ್ಲ. ಭರತ್ ಶೆಟ್ಟಿ ಅವರು ಈ ಒಂದು ಫೋಟೋದಲ್ಲಿ ಭಾಗವಹಿಸಿ ಮಾತಾಡ್ತಕ್ಕಂಥದ್ದಕ್ಕೆ ಹೌದು ಹೌದು ಅದೇ ಅವರೇ ಭಾಸ್ಕರ್ ಅವನೇ ಇಲ್ಲ ಅಂದರೆ ಅವರು ಮಾತಾಡಿದಂತಹ ರೀತಿ, ಅವರು ಕೊಟ್ಟಂತಹದಕ್ಕೆ ಅವರ ಸ್ಟೇಟ್ಮೆಂಟ್ಗಳಿದ್ದಾವೆ. ಮತ್ತು ಏನೇನು ಮಾಡಿಸಿದ್ರು, ಇದರ ಮಕ್ಕಳುಗಳನ್ನು, ಮೈನರ್ ಮಕ್ಕಳುಗಳನ್ನು ಕರೆಸಿ ಶ್ರೀರಾಮಕ್ಕೆ ಜಯ ಅಂತ ಹೇಳುವ ಕೆಲಸವನ್ನು ಮಾಡಿದ್ದಾರೆ. ಮಕ್ಕಳುಗಳನ್ನು ಅವರ ಅಡಿಯಾಳುಗಳನ್ನಾಗಿ ಮಾಡಿದ್ದಾರೆ. ಸಿಸ್ಟರ್ಸ್ಗಳನ್ನು ಬೀದಿಯಲ್ಲಿ ನಿಲ್ಲಿಸಿದ್ದಾರೆ. ಒಬ್ಬ ಶಾಸಕನು ಶಾಲೆಗೆ ಹೋಗಿ ಬನ್ನಿ ನೀವು ಇಲ್ಲಿ ಮಾತಾಡುವ ಅಂತ ಹೇಳಿದ್ರು, ನಿರಾಕರಣೆ ಮಾಡಿ ಮಾರ್ಗದಲ್ಲಿ ನಿಲ್ಲಿಸಿ ಸಾರ್ವಜನಿಕ ರಸ್ತೆಯಲ್ಲಿ ಕೈ ಕಟ್ಟಿ ಅಡಿಯಾಳುಗಳಾಗುವ ಟೀಚರ್ಸ್ಗಳನ್ನು ಮಾಡಿದರೆ, ವಿದ್ಯಾ ದೇಗುಲ ಅಂತ ಹೇಳ್ತೇವೆ, ಅಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತರು ಎಲ್ಲರೂ ಓದುವಂತಹ ಶಾಲೆ. ಆ ದೇಗುಲದ ಮುಂದೆ ನಿಂತು ಇಲ್ಲಿ ಹಿಂದೂಗಳಿಗೂ ಮುಸಲ್ಮಾನರು, ಕ್ರಿಶ್ಚಿಯನ್ಸರು ಅಂತ ವಿಂಗಡಣೆ ಮಾಡಿ ಬರುವಂಥ ಶಾಸಕರು ನಮಗೆ ಬೇಕಾ ಅಂತ ಹೇಳುವ ಪ್ರಶ್ನೆಯನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಈ ಒಂದು ಕ್ರಮದ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಪೊಲೀಸರು ಇವತ್ತು ಅವರ ವಿರುದ್ಧ ಸೆಕ್ಷನ್ 153A, 295A, 505(2) ಮತ್ತು 149, 506 ಈ ಥರ ಕೇಸ್ಗಳನ್ನು ರಿಜಿಸ್ಟರ್ ಮಾಡಿದ್ದಾರೆ. ಹಾಗಾಗಿ ಈ ಕೇಸ್ಗಳು ಕೂಡ ಅವರ ವಿರುದ್ಧ ರಿಜಿಸ್ಟರ್ ಮಾಡುವ ಕಾರಣಕ್ಕಾಗಿ ಅವರನ್ನು ತಾವು ದಯವಿಟ್ಟು ಈ ಒಂದು ಕೇಸ್ನಲ್ಲಿ ಭಾಸ್ಕರ್ ಅವರು ಈ ಕಂಪ್ಲೇಂಟನ್ನು ಕೊಡ್ತಾ ಇದ್ದಾರೆ. ತಾವು ದಯವಿಟ್ಟು ಇದನ್ನು ಸ್ವೀಕಾರ ಮಾಡಬೇಕು, ತನಿಖೆ ಮಾಡಬೇಕು ಅಂತೇಳಿ ನಮ್ಮೆಲ್ಲ ಪರವಾಗಿ ನಾವು ನೀವು ಕೂತ್ಕೊಂಡು ಬರ್ಬೋದು, ನಾವು ನಿಂತ್ಕೊಂಡು ತಗೊಳ್ಬೇಕು, ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ನಿಯಮದ ಅನುಸಾರ ಕ್ರಮ ತಗೊಳ್ಬೇಕು.